ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ನಾವು dvidala ವ್ರತದ ಕುರಿತಾಗಿ ಯಾವ sankalpa ಮಾಡಬೇಕು, ಕೃಷ್ಣಾರ್ಪಣೆ ಮಾಡೋದು ಯಾವಾಗ, ಹಾಗೆ ಯಾವ್ದ್ಯಾವ್ದನ್ನು ಈ ವ್ರತದಲ್ಲಿ ಬಳಸಬಾರ್ದು, ಈ ಎಲ್ಲ ವಿಷಯಗಳನ್ನು ಕೂಲಂಕಷವಾಗಿ ತಿಳಿಯೋಣ. ಮೊದಲಿಗೆ ಈ dvidala vrata ಏನಿದೆ, dvidala ಅಂದರೆ ಏನು, ಯಾವುದನ್ನು ಈ vrata ಮಾಡಬೇಕಾದ್ರೆ ಬಿಡಬೇಕು ಅನ್ನೋದನ್ನು ಗಮನಿಸೋಣ. ಎರಡು ಶಬ್ದ ನಮ್ಮ ತಲೆಯಲ್ಲಿರಬೇಕು, dvidala ಮತ್ತು ಬಹುಬೀಜ. ಎರಡನ್ನ ಈ ವ್ರತದಲ್ಲಿ ಬಿಡಬೇಕು. dvidala ಅಂದರೆ ಎರಡು ದಳ, ಇಬ್ಬಾಗ ಆಗೋದು, ಎರಡು ವಿಭಾಗ ಆಗೋದು. ಅದು ಹೇಗೆ? ಅಂಕುರ ಇಲ್ಲದೇನೂ ಆಗೋದು. ಅಷ್ಟೇ ಅಲ್ಲ, ಈಗ ಬೀಜದಿಂದ ಉತ್ಪನ್ನ ಆಗುವಂಥ ಸಸಿ ಆಗಬಹುದು, ಇದನ್ನು ಕೂಡ dvidala ಅಂತ ಸ್ವೀಕಾರ ಮಾಡ್ತಾರೆ. ಹಾಗಾಗಿ ಇಂಥ ಯಾವುದೇ ಪದಾರ್ಥವನ್ನು, ಅಂದರೆ ಉದ್ದು, ಹೆಸರು, ಕಡಲೆ, ಹುರುಳಿ, ತೊಗರಿ ಕಾಳು, ಅಲಸಂದೆ ಕಾಳು, ಹುಣಸೆ ಹಣ್ಣು, ಇದೆಲ್ಲ dvidala ಅಂತ ಅನಿಸ್ಕೊಳ್ಳುತ್ತೆ. ಯಾಕೆಂದರೆ ಈ ಕಲ್ಲಿನಿಂದ ಎರಡು ಭಾಗ ಮಾಡ್ಲಿಕ್ಕೆ ಬಂದರೂ ಅದನ್ನು ಕೂಡ ಅಂಥ ಧಾನ್ಯವನ್ನು dvidala ಅಂತ ಕರೆಯೋದಿದೆ. ಹೀಗೆ ಇಂಥ ದ್ವಿದಳವಾದದ್ದು ಏನೇನಿದೆ ಅದನ್ನೆಲ್ಲ ಈ ವ್ರತದಲ್ಲಿ ಬಿಡಬೇಕು. ಅಷ್ಟೇ ಅಲ್ಲ, ಕೆಲವರು ಹಳೇದಿದೆ ಅದನ್ನು ಬಳಸ್ಕೊಳ್ಬೋದು, ಹೊಸದನ್ನು ಮಾತ್ರ ಬಳಸಬಾರ್ದು ಅಂದ್ಕೊಳ್ತಾರೆ. dvidala ಹಳೇದೋ ಹೊಸದು ಎಲ್ಲ ಥರದ್ದು ಕೂಡ ಅದು ನಿಷಿದ್ಧನೇ. ಇನ್ನು ಬಹುಬೀಜ ಇರುವಂಥ ಈ ಸೊಪ್ಪುಗಳು, ಕಾಂಡದಲ್ಲಿ ಬಹುಬೀಜ ಇರುತ್ತೆ, ಅಂತಹ ಸೊಪ್ಪುಗಳು ಕೂಡ ನಿಷಿದ್ಧ. ಆದ್ದರಿಂದ ವಿಶೇಷವಾಗಿ ಈ ಕಾರ್ತೀಕ ಮಾಸ ವ್ರತಾಚರಣೆಯ ಅಂಗವಾಗಿ ಈ ಎಲ್ಲ ದ್ವಿದಳಗಳನ್ನು ಬಿಡಬೇಕು. ಒಂದು ವೇಳೆ ಈ ದ್ವಿದಳವನ್ನು ನಾವು ಈ chaturmasya ಕಾಲದಲ್ಲಿ, ಅದರಲ್ಲೂ ಈ ಕಾರ್ತೀಕ ಮಾಸದ ಸಂದರ್ಭದಲ್ಲಿ ಸೇವನೆ ಮಾಡ್ತೀವಿ ಅಂತಾದರೆ ಅದಕ್ಕೇನು ಫಲ ಹೇಳಿದ್ದಾರೆ ಅಂದರೆ ನರಕ ಫಲ ಅಂತ ಹೇಳಿದ್ದಾರೆ. ಎಂಥ ನರಕ? ಕ್ರಿಮಿ ಭೋಜನ ನರಕ. ಯಾವ ನರಕಕ್ಕೆ ಹೋದರೆ ಕ್ರಿಮಿಗಳನ್ನು ತಿನ್ನಬೇಕೋ ಅಂಥ ನರಕ. ಅಷ್ಟೇ ಅಲ್ಲ, ನಾವು ಕ್ರಿಮಿಯನ್ನು ತಿಂದರೆ ಏನು ಪಾಪ ಬರುತ್ತೋ ಅಂಥ ಪಾಪ ಈ ದ್ವಿದಳಗಳನ್ನು ತಿಂದರೆ ಬರುತ್ತೆ ಅಂತ ತಿಳಿಸಿದ್ದಾರೆ. ಹಾಗಾಗಿ ಎಂದಿಗೂ ಕೂಡ ಈ dvidala ವ್ರತವನ್ನು ಮಾಡದೇ ಇರಬಾರ್ದು, ಖಂಡಿತ ಮಾಡಲೇಬೇಕು. ಮತ್ತೆ ಏನು ಬಳಸ್ಬೇಕು ಹಾಗಾದರೆ? ಸಾಮಾನ್ಯವಾಗಿ ಬಳಸುವಂಥದ್ದಿದೆ ಗೆಡ್ಡೆ ಗೆಣಸು, ಮಾವಿನಕಾಯಿ, ಕಾಳು ಮೆಣಸು, ಇದರೆಲ್ಲದರ ಉಪಯೋಗವನ್ನು ಈ ವ್ರತದಲ್ಲಿ ಮಾಡ್ಕೊಳ್ಳೋದಿದೆ. ಇನ್ನು ಬಾಳೆಹಣ್ಣು, ಬಾಳೆಕಾಯಿ, ಬಾಳೆದಿಂಡು, ಬಾಳೆ ಹೂವು, ಸುವರ್ಣಗೆಡ್ಡೆ, ಹೀಗೆ ಈ ಎಲ್ಲ ಪದಾರ್ಥಗಳು ಖಂಡಿತ ಬಂದೇ ಬರುತ್ತೆ. ಇದನ್ನೆಲ್ಲ ಬಳಸ್ಕೊಂಡು ಈ ವ್ರತವನ್ನು ಸುಸಂಪನ್ನವನ್ನಾಗಿ ಮಾಡ್ಕೊಳ್ಬೋದು. ಈ ಕಾಳು ತರಕಾರಿ ಅದರಲ್ಲಿ ಏನು ಗಮನಿಸ್ಬೇಕಂದ್ರೆ, ಹುರಿದಾಗಲಿ ಅಥವಾ ಮೊಳಕೆ ಒಡೆದು ಬಂದಾಗ ಅಲ್ಲಿ ಇಬ್ಬಾಗ ಆಗೋದಿದ್ರೆ ಬೇಳೆ ಥರ, ಆಗ ಅಂಥದ್ದು ಯಾವುದೇ ಪದಾರ್ಥ ಆದರೂ ಅದು ನಿಷಿದ್ಧ ಅಂತ. ಹಾಗಾಗಿಯೇ ಬಹುಬೀಜ ನಿಷಿದ್ಧ, ಹಾಗೆ dvidala ನಿಷಿದ್ಧ ಅಂತ ಈ ರೀತಿ ಈ ವ್ರತದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಈ ವ್ರತದ ಅಂಗವಾಗಿ ನಾವು ಮಾಡಬೇಕಾದ sankalpa ಏನು, ಹಾಗೆ ಕೃಷ್ಣಾರ್ಪಣ ಹೇಗೆ ಈ vrata ಸಮಾಪ್ತಿ ಕಾಲದಲ್ಲಿ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಅಲ್ಲಿ chaturmasyada ಈ ವ್ರತದ ಸಂಕಲ್ಪವಾಗಿ ಯಾವತ್ತು ಮಾಡ್ಬೇಕು ನಾವು? ಆಶ್ವಯುಜ ಮಾಸ ಶುಕ್ಲ ಪಕ್ಷ ದ್ವಾದಶಿ, ಅಂದರೆ ಪಾರಣೆಗಿಂತ ಮುಂಚೆ ಮಾಡಬೇಕು. ಆಗ ಹೇಳಬೇಕಾದ ಶ್ಲೋಕಗಳಿವು, ಇವುಗಳ ಅರ್ಥವನ್ನು ನೋಡೋಣ. ಕಾರ್ತಿಕೇ ದ್ವಿದಲಂ ಧಾನ್ಯಂ ವರ್ಜಯಿಷ್ಯೇ ಸದಾ ಹರೇ. ಈ ಕಾರ್ತೀಕ ಮಾಸದಲ್ಲಿ ದ್ವಿದಳವನ್ನ ಭಗವಂತನೇ ನಾನು ತ್ಯಾಗವನ್ನು ಮಾಡ್ತೀನಿ, ನಿಯಮವಾಗಿ ನಾನು ಪರಿಪೂರ್ಣವಾಗಿ ಈ ವ್ರತವನ್ನು ಆಚರಿಸ್ತೇನೆ, ನಿರ್ವಿಘ್ನವಾಗಿ ಈ ವ್ರತವನ್ನು ಮಾಡುವಂತೆ ಅನುಗ್ರಹಿಸು. ಅನಿರುದ್ಧ ಸುರೈರ್ವಂದ್ಯ ದ್ವಿದಳ ವ್ರತಮುತ್ತಮಂ ಕರೋಮಿ ಚರಮೇ ಮಾಸೆ. ಹಾಗೆ ಅನಿರುದ್ಧನೇ, ಎಲ್ಲ ದೇವತೆಗಳು ನಿನ್ನ ನಮಸ್ಕರಿಸ್ತಾರೆ, ಅಂಥ ಎಲ್ಲರಿಗೂ ಅನುಗ್ರಹಿಸೋ ನೀನು ನನ್ನ ಮೇಲೂ ಕೂಡ ಅನುಗ್ರಹಿಸು, ನಿರ್ವಿಘ್ನವಾಗಿ ಈ ವ್ರತವನ್ನು ಆಚರಣೆ ಮಾಡುವಂತೆ ಅಂತ ಹೀಗೆ ಪ್ರಾರ್ಥಿಸಿ ಸಂಕಲ್ಪವನ್ನು ಮಾಡಬೇಕು. ಹಾಗಾದರೆ ಆಶ್ವಯುಜ ಶುಕ್ಲ ದ್ವಾದಶಿ ದಿನ sankalpa, ಕಾರ್ತೀಕ ಮಾಸ ಶುಕ್ಲ ಪಕ್ಷ ದ್ವಾದಶಿ ದಿವಸ ಈ ವ್ರತದ ಸಮರ್ಪಣೆಯನ್ನು ಮಾಡಬೇಕು. ಆಗ ಮಂತ್ರ ಹೇಳಬೇಕಾಗಿದ್ದು ಅನಿರುದ್ಧ ನಮಸ್ತುಭ್ಯಂ ದ್ವಿದಲಾಖ್ಯ ವ್ರತೇನ ಚ ಮತ್ಕೃತೇನಾಶ್ವಿನೇ ಮಾಸೆ ಪ್ರಸನ್ನೋ ಭವಮೇ ಪ್ರಭೋ. ನಾನು ಮಾಡುವ ಈ ಪ್ರತಿಯೊಂದು ವ್ರತದಿಂದ ನೀನು ಸಂತುಷ್ಟನಾಗಬೇಕು, ಅದೇ ನನ್ನ ಮೇಲೆ ನೀನು ಮಾಡುವ ದೊಡ್ಡ ಅನುಗ್ರಹ ಅಂತ ಹೀಗೆ ಸಮರ್ಪಣಾ ಮಂತ್ರವನ್ನು ಹೇಳಿಕೊಂಡು ಸಮರ್ಪಣೆ ಮಾಡಬೇಕು. ಯಾವಾಗ ಸಮರ್ಪಣೆಯನ್ನು ಮಾಡ್ತೀರಿ ಆಗ ಉಪಾಯನ ದಾನ ಅಂತ ಕೊಡೋದಿದೆ. ಅಂದರೆ ದಂಪತಿಗಳಿಗೆ ಕೊಡುವಂತಹ ದಾನ, ಬ್ರಾಹ್ಮಣನಿಗೆ ಕೊಡುವಂತಹ ದಾನ, ಒಳ್ಳೆ ವಿದ್ವಾಂಸರಿಗೆ ಕೊಡುವಂತಹ ದಾನ, ಇದೆಲ್ಲವನ್ನು ವ್ರತದ ಕೊನೆಗೆ ಮಾಡಬೇಕು ಆ ಸಮರ್ಪಣ ಮಂತ್ರವನ್ನು ಹೇಳ್ತಾ. ಇನ್ನು ಸಂಕಲ್ಪದ ಬಗ್ಗೆ ಇಲ್ಲೇ ಪ್ರಸಾರವಾಗತ್ತೆ, ಆ ಸಂಕಲ್ಪವನ್ನು ಕೂಡ ನೋಡ್ಕೊಳ್ಳಿ. ಅದರಲ್ಲೇನು ಎಂದಿನಂತೆ ಪ್ರತಿ ವ್ರತದ ಸಂಕಲ್ಪವನ್ನು ಹೇಗೆ ಮಾಡ್ತೀವೋ ಅದೇ ರೀತಿ ಮಾಡಬೇಕು. ಆದರೆ ಯಾವ ದಿವಸದಿಂದ ಪ್ರಾರಂಭಿಸಿ ಯಾವ ದಿವಸದವರೆಗೆ ಅಂತ ಏನಿದೆ ಅದನ್ನು ನೀವು ಆಶ್ವಯುಜ ಶುಕ್ರ ದ್ವಾದಶಿ ದಿವಸ ಆರಂಭ ಮಾಡ್ತೀರಿ ಅಂತಾದರೆ ಆವಾಗ ಸಂಕಲ್ಪವನ್ನು ಅಲ್ಲಿಂದ ಆರಂಭ ಮಾಡಿಕೊಂಡು ಕಾರ್ತೀಕ ಶುಕ್ಲ ದ್ವಾದಶಿಯವರೆಗೆ ಅಂಥೇಳಿ ಈ sankalpa ಮಂತ್ರವನ್ನು ಯಥಾ ಪ್ರಕಾರವಾಗಿ ಹೇಳಿಕೊಂಡು ಉದ್ಧರಣೆಯಿಂದ ನೀರನ್ನು ತಗೊಂಡು ಅಕ್ಷತೆ ಕಾಳೊಂದಿಗೆ ಅರ್ಪಣೆಯನ್ನು ಮಾಡಬೇಕು ಅರ್ಘ್ಯಪಾತ್ರೆಗೆ. ಈ ರೀತಿ sankalpa ಮತ್ತು ಕೃಷ್ಣಾರ್ಪಣೆಗಳು ಈ ರೀತಿ ನಡೆಯುತ್ತೆ. ಇನ್ನು ಮುಂದೆ ಈ ವ್ರತದ ಅಂಗವಾಗಿ ಕೆಲವು ವಸ್ತುಗಳನ್ನು ಬಿಡ್ಲಿಕ್ಕೆ ಅಂತ ಹೇಳಿರ್ತಾರೆ. ಇಷ್ಟೇ ವಸ್ತು ಬಿಡಬೇಕು ಅಂತಿಲ್ಲ. ಅದು ಸಾಧಾರಣವಾಗಿ ಯಾವುದು ನಿಮಗೆ ತುಂಬ ಇಷ್ಟವಾದ ವಸ್ತುನೋ ಅದನ್ನು ಬಿಡಬಹುದು ಅಂತ ಇದೆ. ಅದು ವಿಶೇಷ ಆಗುತ್ತೆ ಇನ್ನೂ ಕೂಡ. ಅದರಲ್ಲೂ ಸ್ಕಂದ ಪುರಾಣದಲ್ಲಿ ಬಂದಂತೆ ಇಷ್ಟ ವಸ್ತು ಪ್ರದೋ ವಿಷ್ಣು ಲೋಕಶ್ಚೇಷ್ಟ ರುಚಿಸ್ಸದ ತಸ್ಮಾತ್ ಸರ್ವಪ್ರಯತ್ನೇನ chaturmasya ತ್ಯಜೇಚ್ಛತತ್ ಅಂತ ಭಗವಂತ ನಮಗೆ ಯಾವಾಗಲೂ ಇಷ್ಟವಾದದ್ದನ್ನೇ ನೀಡ್ತಾನೆ. ಅಂತ ಭಗವಂತನಿಗೆ ನಮಗೆ ಯಾವ್ದು ಇಷ್ಟನೋ ಅದನ್ನು ತ್ಯಾಗ ಮಾಡಬೇಕಂತೆ. ನಮ್ಗೆ ಇಷ್ಟವಾದದ್ದನ್ನು ತ್ಯಾಗ ಮಾಡಿದರೆ ನಮಗೇನು ಇಷ್ಟನೋ ಅದನ್ನು ಭಗವಂತ ನಮಗೆ ಕೊಡ್ತಾನೆ. ಅವನಿಗೋಸ್ಕರ ನಾವೇನಾದರೂ ಸಮರ್ಪಣೆ ಮಾಡಿದ್ರೆ ನಮಗೋಸ್ಕರ ಆ ಭಗವಂತ ಉಚಿತವಾದದ್ದನ್ನು ನೀಡ್ತಾನೆ. ಅದರಿಂದ ಆ ವ್ರತಕ್ಕೆ ಬರುವಂಥ ವಸ್ತು ಆಗಿರಬೇಕು, ಅದು ನಮಗೆ ತುಂಬ ಇಷ್ಟ ಆಗಿರಬೇಕು, ಅದನ್ನು ನೀವು ಬಿಡಬೇಕು. ಆಗ ಇನ್ನೂ ವಿಶೇಷವಾದ ಫಲ ಈ chaturmasya ವ್ರತಾಂಗವಾಗಿ ಸಿಗುತ್ತೆ. ಹಾಗಾಗಿ ಈ ಅಂಶವನ್ನು ಗಮನಿಸ್ತಾ ಬ್ರಾಹ್ಮಣನಿಗೆ ದಾನವನ್ನು ಕೊಡಬೇಕಾದ್ರೆ ನೀವು ಹೇಳಬೇಕಾದ ಮಂತ್ರ ಹೀಗೆ: ಉಪಾಯನಮಿದಂ ದೇವ ವ್ರತ ಸಂಪೂರ್ತಿ ಹೇತವೇ ದ್ವಿದಲಂ ದ್ವಿಜವರ್ಯಾಯ ಸಹಿರಣ್ಯಂ ದದಾಮ್ಯಹಂ ಅಂತ ದಕ್ಷಿಣ ಸಹಿತವಾಗಿ ಇದನ್ನು ದಾನ ಮಾಡ್ತಾ ಇದ್ದೇನೆ ಅಂತ ಇಂತಹ ಶ್ರೇಷ್ಠ ಬ್ರಾಹ್ಮಣನಿಗೆ ಅಂತ ಅರ್ಪಣೆಯನ್ನ ಮಾಡಬೇಕು. ಅಲ್ಲಿ ದಾನ ಮಾಡ್ತಾ ಈ dvidala ವ್ರತದ ಕೊನೆಗೆ ಏನೇನು ದಾನ ಮಾಡಬೇಕು? 5 ತರಹದ ಬೇಳೆ ಮತ್ತು ಅಕ್ಕಿ, ಬೆಲ್ಲ ಇದೆಲ್ಲವನ್ನು ಸೇರಿಸಿ ದಾನವನ್ನು ಮಾಡಬೇಕು. ಆವಾಗ ಪೂರ್ಣ vrata ಸಾಂಗವಾಗಿ ಮುಕ್ತಾಯ ಆಗುತ್ತೆ. ಈ ರೀತಿಯಲ್ಲಿ ಪ್ರತಿಯೊಬ್ಬರೂ ಕೂಡ ಈ ವ್ರತವನ್ನು ಆಚರಿಸ್ತಾ ವಿಶೇಷವಾಗಿ ಕಾರ್ತೀಕ ದಾಮೋದರ, ಆ ದಾಮೋದರ ರೂಪಿ ಪರಮಾತ್ಮನನ್ನು ವಿಶೇಷವಾಗಿ ತೃಪ್ತಿಯನ್ನು ಪಡಿಸ್ಬೇಕು. ಆಗ ಪೂರ್ಣ ನಾವು ಮಾಡಿದ ವ್ರತಕ್ಕೆ ಭಗವಂತ ಪೂರ್ಣ ಅನುಗ್ರಹಿಸ್ತಾನೆ ಅಂತ ತಿಳಿಸ್ತಾ ಈ ವ್ರತವನ್ನು ಎಲ್ಲರೂ ಕೂಡ ಅವಶ್ಯವಾಗಿ ಪಾಲಿಸಿ ಆ ಭಗವಂತನ ದಾಮೋದರನ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ adhyatmachintana ದ ವೀಕ್ಷಕರಿಗೆ ಆ ಕಾರ್ತೀಕ ದಾಮೋದರನ ಪೂರ್ಣ ಅನುಗ್ರಹ ಆಗಲಿ ಅಂತ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.